ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನಿವತ್ತು ನನ್ನ ಊರಾದಂಥ ಕಡಿದಾಳು ಗ್ರಾಮ ಸೋಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ Karthika pooje ಪೂಜೆಯ ವಿಡಿಯೋಗಳನ್ನು ಹಂಚಿಕೊಳ್ಳಲು ಬಯಸಿದ್ದೇನೆ. ಸೋಮಲಿಂಗೇಶ್ವರ ಸ್ವಾಮಿ ಶಿವನ ಆರಾಧನೆ. ಶಿವನ ಆರಾಧನೆ ಅಂದರೆ ನೆನಪಾಗುವುದೇ Karthika maasa. Karthika maasa ಪರಮ ಪವಿತ್ರವಾದ ವಿಶಿಷ್ಟವಾದ ಮಾಸ. ಮಾಸಗಳಲ್ಲಿಯೇ ಅತ್ಯುತ್ತಮವಾದ ಮಾಸ. ಹರಿಹರರನ್ನು ಇಬ್ಬರನ್ನು ಸೇರಿಸುವ ಮಾಸ. ಕಾರ್ತಿಕ ಮಾಸದ ಸೋಮವಾರದಂದು ಬಹಳ ವಿಶೇಷವಾದ ದಿನ. ಶಿವನೊಂದಿಗೆ ನಾವು ಒಂದಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಸಂಪರ್ಕವನ್ನು ಸಾಧಿಸಲು ಮತ್ತು ಪಾಪಗಳನ್ನು ಪರಿಹರಿಸಿಕೊಳ್ಳಲು ಹೆಚ್ಚಿನ ಆನಂದವನ್ನು ಪಡೆಯಲು ತುಂಬ ಆಕರ್ಷಕವಾದ ದಿನ ಈ ಸೋಮವಾರ. ಈ ಸೋಮವಾರವೇ ಶುಭವಾರ. ಕಾರ್ತಿಕ ಸೋಮವಾರದ ಮಹತ್ವಗಳು ಅನೇಕಾನೇಕ. ಕಾರ್ತಿಕ ತಿಂಗಳಲ್ಲಿ ಶಿವನ ಶಕ್ತಿಯು ಭಕ್ತರಿಗೆ ಪರಮ ಆನಂದವನ್ನು ನೀಡುವಂಥವು. ಪುರಾಣಗಳ ಪ್ರಕಾರ ಶಿವನು ಅನಂತ ಶಕ್ತಿ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಅಷ್ಟೇ ಅಲ್ಲ, ಚಂದ್ರನಿಗೆ ಶಿವನೊಂದಿಗೆ ಬಹಳ ವಿಶಿಷ್ಟವಾದ ಸಂಬಂಧ. ಯಾಕಂದರೆ ಶಿವನ ಜಡೆಯಲ್ಲೇ ಚಂದ್ರನನ್ನು ಹಿಡಿದಿಟ್ಟುಕೊಂಡಿದ್ದಾನೆ. ಚಂದ್ರನು ಸೋಮವಾರವನ್ನು ಆಳುವ ಗ್ರಹವಾಗಿದ್ದು, ಸೋಮವಾರವು ಶಿವನಿಗೆ ಮತ್ತು ಶಿವನ ಪೂಜೆಗೆ ಶುಭವಾಗಿರುವುದರಿಂದ ಕಾರ್ತಿಕ ಮಾಸದ ಸೋಮವಾರದಂದು ಸರ್ವೋಚ್ಚ ಭಗವಂತನಾದ ಶಿವನ ಆರಾಧನೆಗೆ ಹೆಚ್ಚಿನ ಮಹತ್ವ. ಇನ್ನೂ ಒಂದು ಪೌರಾಣಿಕ ಕಥೆಯ ಪ್ರಕಾರ ಚಂದ್ರದೇವನು ರಾಜ ದಕ್ಷನೊಂದಿಗೆ ಶಾಪಗ್ರಸ್ತನಾಗಿದ್ದನು. ಯಾಕೆ ಅಂದರೆ ಅವನು ತನ್ನ 27 ಹೆಂಡತಿಯರೊಂದಿಗೆ ದಕ್ಷನ ಹೆಣ್ಣು ಮಕ್ಕಳನ್ನು ಸಮನಾಗಿ ಸ್ವೀಕರಿಸಲಿಲ್ಲ. ಒಂದು ಹೆಂಡತಿಗೆ ಪ್ರೀತಿ, ಇನ್ನೊಂದು ಹೆಂಡತಿಗೆ ಮಾತ್ಸರ್ಯವನ್ನು ತೋರಿಸುತ್ತಿದ್ದ. ಇದರಿಂದ ಕೋಪಗೊಂಡ ದಕ್ಷ ಮಹಾರಾಜ ಚಂದ್ರನಿಗೆ ಕ್ಷೀಣಿಸುವ ಮತ್ತು ಕಳೆಗುಂದುವ ಶಾಪವನ್ನು ನೀಡ್ತಾನೆ. ದಕ್ಷನ ಶಾಪದಿಂದಾಗಿ ದಿನ ಕಳೆದಂತೆ ಚಂದ್ರನ ಶಕ್ತಿ ಮತ್ತು ಹೊಳಪು ಮಸುಕಾಗುತ್ತಿತ್ತು. ಅವನು ಕ್ಷೀಣಿಸುವ ಹಂತದಲ್ಲಿದ್ದಾಗ ತನ್ನನ್ನು ರಕ್ಷಿಸುವೆಂದು ಪರಮೇಶ್ವರನನ್ನು ತೀವ್ರವಾಗಿ ಪ್ರಾರ್ಥಿಸಿಕೊಳ್ಳುತ್ತಾನೆ. ಅವನ ಪ್ರಾರ್ಥನೆಯಿಂದ ಸಂತಸಗೊಂಡ ಈಶ್ವರ ಆತನನ್ನು ಶಾಪದಿಂದ ಮುಕ್ತಿಗೊಳಿಸಲು ಅರ್ಧ ಚಂದ್ರಾಕೃತಿಯಂತೆ ತನ್ನ ತಲೆಯ ಮೇಲೆ ಇರಿಸಿಕೊಳ್ಳುತ್ತಾನೆ. ಅಂದಿನಿಂದ ಶಿವನನ್ನು ಚಂದ್ರಮೌಳೇಶ್ವರ ಅಥವಾ ಸೋಮಲಿಂಗೇಶ್ವರ ಅಂತ ಕರೆಯಲ್ಪಡುತ್ತಾರೆ.
ಕಾರ್ತಿಕ ತಿಂಗಳ ಸೋಮವಾರದಂದು ಶಿವನು ಚಂದ್ರನಿಗೆ ಈ ವರವನ್ನು ಆಶೀರ್ವಾದಿಸಲಾಗುತ್ತದೆ ಎಂದು ಹೇಳುತ್ತದೆ ಈ ಪುರಾಣಗಳು. ಹಾಗಾಗಿ Karthika maasada ಸೋಮವಾರದಂದು ಶಿವನನ್ನು ಒಲಿಸಿಕೊಳ್ಳಲು ಮತ್ತು ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸಿಕೊಳ್ಳಲು ಸೋಮವಾರದ ಕಾರ್ತಿಕ ದಿನ ಶುಭ ದಿನ ಎಂದು ಪುರಾಣವು ತಿಳಿಸಿಕೊಡುತ್ತದೆ. ಇಷ್ಟೇ ಅಲ್ಲದೆ ಹಿಂದಿನ ಜನ್ಮದಲ್ಲಿ ಯಾವುದೇ ರೀತಿಯ ಪಾಪಕರ್ಮಗಳನ್ನು ಮಾಡಿದರೂ ಕೂಡ ಈ ಜನ್ಮದಲ್ಲಿ ದೀಪಾರಾಧನೆ ಮಾಡೋದರಿಂದ, ದೀಪ ಹಚ್ಚುವುದರಿಂದ ನಮ್ಮ ಪಾಪಗಳನ್ನು ತೊಳೆದುಕೊಳ್ಳಬಹುದು. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.